ಈಗ ನೀವು ಸ್ಟ್ರೆಸ್ ಸ್ಟ್ರೆಸ್ ಅಂತಿರಲ್ಲ, ಸ್ಟ್ರೆಸ್ ಬರ್ಲಿಕ್ಕೆ ಕಾರಣ ಏನು ಫಸ್ಟ್ ತಿಳ್ಕೊಬೇಕು ನೀವು. ಯಾಕೆ ಇಷ್ಟು ಸ್ಟ್ರೆಸ್ ಆಗ್ತಾ ಇದೆ, ಒತ್ತಡ ಹೇಗೆ ಆಗ್ತಾ ಇದೆ, ಅದನ್ನ ಸ್ವಲ್ಪ ನೀವು ಮನದಟ್ಟು ಮಾಡ್ಕೋಬೇಕು. ಯಾಕಂದ್ರ ಈಗ ನೀವು ಡಾಕ್ಟರ್ ಕಡೆ ಹೋದ ಕೂಡಲೇ ಸ್ಟ್ರೆಸ್ ಕಡಿಮೆ ಮಾಡ್ಕೋರಿ, ಸ್ಟ್ರೆಸ್ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಬಟ್ ಅದು ಯಾವ ಸ್ಟ್ರೆಸ್, ಎದಕ್ ಬರ್ತಾ ಇದೆ, ಮೂಲ ಕಾರಣ ಏನು? ಈ ಸ್ಟ್ರೆಸ್ ಬರ್ತೈತಿ, ನೀವು ಧ್ಯಾನ ಮಾಡಂತೀರಿ, ಆಸನ ಮಾಡಂತೀರಿ, ಮತ್ ಮಾಡ್ತೀರಿ, ಮತ್ತೆ ಹೊಳ್ಳಿ ಈಗ ಎಷ್ಟು ದಿವಸ ನೀವು ಬರಕತ್ತು, ಎಷ್ಟು ದಿವಸ ಮಾಡಕತ್ತು?
2-3 ತಿಂಗಳ.
ಮತ್ತೆ 2-3 ತಿಂಗಳಾದ್ರೂ ಸ್ವಲ್ಪ ಆದ್ರೂ ಸ್ವಲ್ಪ ನಿಮಗೆ ಅದು ಇದಾಗ್ಬೇಕು. ಅದು ಆಗದೆ ಇದ್ದಾಗ ಕೂಡ ಅದು ಮೂಲ ಕಾರಣ ಏನ್ ನಾವು ನೋಡ್ಕೋಬೇಕಾಗುತ್ತೆ, root cause of that stress. So ನಾನು ಯಾಕೆ ಮಾಡ್ಕೊಳ್ತಾ ಇದ್ದೀನಿ ಸ್ಟ್ರೆಸ್, ನನಗೆ ಯಾಕೆ ಆಗ್ತಾ ಇದೆ? ಬೇರೆಯವರು ವರ್ಕ್ ಮಾಡ್ತಾರ, ನಾನು ವರ್ಕ್ ಮಾಡ್ತೀನಿ, ಅವ್ರಿಗೆ ಯಾಕೆ ಆಗಲ್ಲ, ನನಗೆ ಯಾಕೆ ಆಗ್ತಾ ಇದೆ? ಸ್ವಲ್ಪ ನೀವು ಅದನ್ನ ನೀವು ತಿಳ್ಕೊಬೇಕು. ಯಾಕಂದ್ರ you are the first doctor for yourself ಅಂತ ಹೇಳ್ತೀನಿ. ಈ ನಿಮ್ಮ ದೇಹದ ಬಗ್ಗೆ, ನಿಮ್ಮ ಮನಸ್ಸಿನ ಬಗ್ಗೆ ನಿಮಗ್ ಗೊತ್ತಿದ್ದಷ್ಟು ನಮಗ್ ಗೊತ್ತಿರಂಗಿಲ್ಲ. ಈಗ ನಾವೇನ್ ನೋಡ್ತೀವಿ, ನಿಮ್ದು ದೇಹದ ಒಂದು ಲಕ್ಷಣಗಳನ್ನ, ಕೆಲವೊಂದಿಷ್ಟು ಪ್ಯಾರಾಮೀಟರ್ಸ್ ಗಳನ್ನ ನೋಡ್ಕೊಂಡು ಹಿಂಗಾಗೈತ್ರಮ್ಮ, ಹಿಂಗ್ ಹಿಂಗ್ ಮಾಡ್ಕೊಡ್ರಿ ಅಂತ ನಾವು ನಿಮ್ಗೆ ಗೈಡೆನ್ಸ್ ಕೊಡ್ತೀವಿ. But you are the first healers or ಅಥವಾ you are the first doctor for you. ಹೌದಿಲ್ಲ? ಸೊ ಅದಕ್ಕೆ ನೀವು ಅದನ್ನ ಸ್ವಲ್ಪ ಅದನ್ನ ಮಾಡ್ಕೋಬೇಕು, ಮನದಟ್ಟು ಮಾಡ್ಕೋಬೇಕು. ಯಾವ್ದ್ರಿಂದ ನಿಮಗ
ಎರಡು ಇನ್ಸಿಡೆಂಟ್ ಆದ್ರಿ ಸರ್, ಮನ್ಯಾಗ ಒಂದು, ಶಾಲ್ಯಾಗ ಒಂದ್ ಆತ್ರಿ.
ಅದೇ. ಅದನ್ನ ಹೇಳ್ತೀನಿ. ಫಸ್ಟ್ ಅದನ್ನ ಮಾಡಿ, ಆತರ ಮಾಡಿ ಫಸ್ಟ್ ಅದನ್ನ ಬರ್ಕೊಡ್ರಿ, ಆ ಕಾರಣವನ್ನ ತಿಳ್ಕೊಡ್ರಿ. ಆ ಕಾರಣ ತಿಳ್ಕೊಂಡು ಆ ಇನ್ಸಿಡೆಂಟ್, ಯಾವುದೇ ಇನ್ಸಿಡೆಂಟ್ ಆಗ್ಲಿ, ಸೊ ಅದರಿಂದ ಆಗದ್ಮೇಲೆ ನಾನ್ ಇಂಥ ಒಂದು ವಿಷಯಗಳನ್ನ ನಾನು ಇಷ್ಟು ಮಾಡ್ಕೋಬೇಕಾ, ನೆಸೆಸಿಟಿ ಇದೆಯಾ, ಮಾಡ್ಕೊಳ್ಳುವಂತ ಜರೂರತ್ ಅಂತಂದ್ರೆ ಮಾಡ್ಕೋರಿ.
ಮಾಡ್ಕೋಬೇಕು.
ಅಷ್ಟು ನಾನು ಸ್ಟ್ರೆಸ್ ಇದನ್ನ ಮಾಡ್ಕೊಂಡು ನನ್ನ ದೇಹವನ್ನ ಆರೋಗ್ಯ ಕೊಡುವಷ್ಟು ಅಷ್ಟು ಅದಕ್ಕೆ ನಾನು ಪ್ರಾಮುಖ್ಯತೆ ಕೊಡ್ತಾ ಇದ್ದೀನಿ ನಾನು, ಅದನ್ನ ವಿಚಾರ ಮಾಡ್ಬೇಕಲ್ಲ. ಈಗ ಅದರಿಂದ ಮಾಡ್ತಾ ಮಾಡ್ತಾ ನಿಮ್ಮ ದೇಹದ ಆರೋಗ್ಯವನ್ನ ನೀವು ಕ್ಷೀಣಿಸ್ಕೊಂಡು ಇತ್ತಪ್ಪ ಅಂತಂದ್ರೆ ಉಪಯೋಗ ಏನದು?
ಉಪಯೋಗ.
ಸೊ ಅದಕ್ಕೆ ನೀವು ಅಷ್ಟ್ಯಾಕೆ ಪ್ರಾಮುಖ್ಯತೆ ಕೊಡ್ಬೇಕು? ಹೌದಪ್ಪ, ಏನೋ ಒಂದ್ ಇದು ಇದೆ, ಅದರಿಂದ ಅದು ಮಾಡದೇ ಇದ್ರ, ಅದು ಯೋಚನೆ ಮಾಡಿದ್ರೆ ನನಗೆ ಏನು ನನ್ನ ಲೈಫೇ ಇಲ್ಲ ಅಂತಂದ್ರೆ ಮಾಡ್ರಿ. ಸೊ ಅವೆಲ್ಲ ಕ್ಷಣಿಕವೆಲ್ಲ ಬರ್ತಾವು, ಹೋಗ್ತಾವು, ನಡೀತಾವು, ಬಿಡ್ತಾವು, ಅವನ್ನೆಲ್ಲ ಬಿಟ್ಟು ಬಿಡ್ಬೇಕು. ಸೊ ಅವನ್ನೆಲ್ಲ ಬಿಟ್ಟಾಗ ನೀವು ಬಹಳಷ್ಟು ನೀವು ಅದರ ಬಗ್ಗೆ ಆಳವಾದ ಆಲೋಚನೆ ಮಾಡದೇ ಇದ್ದಾಗ ಆಟೋಮೆಟಿಕ್ಲಿ ಅದು ತಂತಾನೇ ಡೌನ್ ಆಗುತ್ತೆ. ನೀವು ಅದನ್ನೇ ರಿಪೀಟೆಡ್ಲಿ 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 ಮಾಡಿದ್ರೆ, ಈಗ ಒಂದು ಇದು ಒಂದು ಏನೋ ಒಂದು ಗ್ಲಾಸ್, ಇದು ಒಂದು ಇದು ಟಿನ್, ನಾ ಹಿಂಗ್ ಹಿಡ್ಕೊ ಅಂತ ಹೇಳ್ತೀನಿ, ಹಿಂಗ್ ಹಿಡ್ಕೊ ಅಂತ ಹೇಳ್ತೀನಿ. 1 ನಿಮಿಷ ಹಿಡ್ಕೊಂತೀರಿ, 10 ನಿಮಿಷ ಹಿಡ್ಕೊಂತೀರಿ, 20 ನಿಮಿಷ ಹಿಡ್ಕೊಂತೀರಿ, ಒಂದು ತಾಸು ಹಿಡ್ಕೊಂತೀರಿ. ಒಂದ್ ತಾಸಾಗ ಏನಾಗತ್ತೆ ನಿಮಗ?
ಕೈ ನೋವು.
ನೋವು ಬರುತ್ತಿಲ್ಲ?
ನೋವು ಬರುತ್ತೆ ಹಾಯ್ ಅನ್ಸುತ್ತೆ, ಏ ಚಲೋ ಆಯ್ತು ಇನ್ನೂ ಒಂದ್ ತಾಸು ಹಿಡ್ಕೋತೀನಿ ಅಂತೇಳಿ.
ನೋವು ಬರುತ್ತೆ.
ಮತ್ತ ಇದೇ ಆಲೋಚನೆ ನೀವು ದಿನಂಪ್ರತಿ ಹಾಕಿ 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 ಒಳಗಡೆ ಏನಾಗ್ಬೇಡ ಅದು ಮೆದುಳು. ಹೌದಲ್ಲ? ಈಗ ಜಸ್ಟ್ ಸಿಂಪಲ್ ಇಲ್ಲಿದು, ಏನ್ ತೆಗೆದ್ ಹಿಂಗಿಟ್ಬಿಟ್ರಿ ಮುಗೋದು ಹೋಯ್ತು, ಹೋಯ್ತು ಸ್ಟ್ರೆಸ್ ಹೋಯ್ತು. ಇದಕ್ಕೇನ್ ಗುಳಿಗೆ ಕೊಟ್ಟು ತಗೊಂಡ್ರಿ?
ಇಲ್ಲ ಸರ್.
ಮತ್ತೆ ಇಷ್ಟ. ಬಟ್ ಇದು ಹೇಳುದು ಬಹಳ ಸುಲಭ, ನಾನು ಒಪ್ಕೊಂತೀನಿ.
ಬಹಳ ಸುಲಭ.
ಬಟ್ ಆದಾಗ್ಯೂ ಕೂಡ there is no any other way.
ಹೌದು ಸರ್.
ಈಗ ನೀವು BP ಎದಕ್ ಬಂತು? ಒಂದು ನಮ್ಮ ದೇಹದಲ್ಲಿರ್ತಕ್ಕಂಥ ನ್ಯೂನತೆಗಳಿಂದ, ಏನೋ ಒಂದು ಕಿಡ್ನಿ ದೋಷ ಆಗ್ಲಿ ಅಥವಾ ಕೊಲೆಸ್ಟ್ರಾಲ್, ಹೈ ಕೊಲೆಸ್ಟ್ರಾಲ್ ದಿಂದ, ಅಥವಾ ನಮ್ಮ ಇರ್ತಕ್ಕಂಥ ರಕ್ತನಾಳಗಳು ಏನು ಎಷ್ಟು ಅದು ಇರಬೇಕು ಅದ್ರ ಡಯಾಮೀಟರು ಅದು ಕ್ಷೀಣಿಸ್ತಾ ಹೋಗ್ತಾವ ವಯಸ್ಸಾದಂಗ ಆದಂಗ ಆದಂಗ. ಹೆಂಗ ಒಂದ್ ಮುನ್ಸಿಪಾಲ್ಟಿ ನಳ 10 ವರ್ಷದಿಂದ ಹೆಂಗ್ ಫೋರ್ಸ್ ಬರ್ತಿರ್ತೈತಿ, ಒಂದ್ 20 ವರ್ಷ ಆಗಾನ ನಳ ಸ್ಲೋ ಆಗತ್ತೆ. ಹಂಗ ಬಾಡಿ ಒಳಗುನು ರಕ್ತ ಸಂಚಾರ ಏನೋ ಕಾಲಕ್ರಮೇಣವಾಗಿ ಅದು ಕ್ಷೀಣಿಸ್ತಾ ಬರ್ತದ. ಅದಕ್ಕೆ ಒತ್ತಡ, ದೇಹದ ಕೆಲಸ ಏನು, ಹಾರ್ಟ್ ಪಂಪ್ ಕೆಲಸ ಏನು, ಅದೆಲ್ಲ ದೇಹದ ಪ್ರತಿಯೊಂದು ಭಾಗಗಳಲ್ಲಿ ರಕ್ತ ಸರಬರಾಜು ಮಾಡೋದು. ಸೊ ಯಾವಾಗ ಅವು ಏನು ವೆಸಲ್ಸ್ಗಳು, ರಕ್ತನಾಳಗಳು ಕುಂಠಿತವಾಗ್ತವ, ಅವಾಗ ಪ್ರೆಷರ್ ಜಾಸ್ತಿ ಹೋಗ್ಬೇಕಾಗತ್ತೆ ಹಾರ್ಟ್. ಅವಾಗ ಏನಾಗುತ್ತೆ, ಹೈ BP ಆಗುತ್ತೆ. ಸೊ ಇದು ಒಂದು ಕಾರಣ. ಸೊ ಇನ್ನೊಂದು ಕಾರಣ ಏನಪ್ಪಾ ಅಂದ್ರೆ ನಿಮ್ಗೆ ಗೊತ್ತಿದೆಯಲ್ಲ, ಅದು ಮಾನಸಿಕ ಒತ್ತಡ ಅಥವಾ ಸ್ಟ್ರೆಸ್ ಅಂತ ಹೇಳ್ತೀವಿ. ಈಗ ನಾನು ಒಂದು ಉದಾಹರಣೆ ಕೊಟ್ಟೆ ನಿಮಗೆ, ಹಾಕಿ ಹಾಕಿ ಅದು ಒತ್ತಡ ಉಂಟು ಮಾಡ್ತದೆ. ಅದು ಒತ್ತಡ ಉಂಟು ಮಾಡಿದಾಗ ಅದು ದೇಹಕ್ಕೆ ಇನ್ನಷ್ಟು ಜಾಸ್ತಿ ಶಕ್ತಿ ಬೇಕು ಅದನ್ನ ತಡ್ಕೊಳ್ಳಿಕ್ಕೆ. ಸೊ ಅವಾಗ ಏನ್ ಮಾಡ್ತಾ, ಹಾರ್ಟ್ ಪಂಪ್ ಮಾಡ್ಲಿಕ್ಕೆ ಇನ್ನೂ ಜಾಸ್ತಿ ಇದು ಮಾಡ್ತೈತಿ. This is the science behind this hypertension, ಏನೋ ಸ್ಟ್ರೆಸ್ ರಿಲೇಟೆಡ್ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ. ಸೊ ಇದನ್ನ ನಾವು ತಿಳ್ಕೊಂಡು ಯಾಕೆ ಆಗ್ತಾ ಇದೆ, ಏನಾಗ್ತಾ ಇದೆ ನಾವು ಅರ್ಥ ಮಾಡ್ಕೊಂಡು ಅದನ್ನ ನಾನು ಮಾಡೋದು ಸರಿನಾ ನೀವು ಅನಲೈಸ್ ಮಾಡ್ಕೊಳ್ರಿ. ಇಂಥ ಇಂಥ ಇನ್ಸಿಡೆಂಟ್ ಆಗಿದೆ, ಆಯ್ತಪ್ಪ ಮುಗಿದು ಹೋಗಿದೆ, ಅದು ಪಾಸ್ ಹೋಗಿದೆ ಅದು. ಅದ್ರ ಬಗ್ಗೆನೇ ನೀವು ವರ್ಷಾನುಗಟ್ಟಲೆ ಮಾಡ್ಕೊಳ್ಳೋದ್ರ ಉಪಯೋಗ ಏನದು?
ಅದನ್ನ ಬಿಟ್ಬಿಟ್ಟೀನ್ರಿ ಸರ ಈಗ.
ಯಾಕ್ ಮಾಡ್ಬೇಕು?
ಆದ್ರ ಬೇರೆ ಬೇರೆ ಸಣ್ಣ ಸಣ್ಣ ಬಂದಾಗ ಹಂಗ.
ಅದೇ ಅವೆಲ್ಲ ಬರ್ತವೆ. ನೀವು ಎಲ್ಲಿವರೆಗೂ ಲೈಫ್ ಇರೋದು ಅಲ್ಲಿವರೆಗೂ ಸಣ್ಣ ಪುಟ್ಟ ಬರೋದೇ. ಆ ಸಣ್ಣ ಪುಟ್ಟ ವಿಷಯಗಳನ್ನ ನಾವು ಹೈಲೈಟ್ ಮಾಡ್ಕೋಬಾರ್ದು. ಅಲ್ಲಿ ಬರ್ತದ ಮತ್ ಹೋಗ್ತದ, ಬರ್ತದ ಮತ್ ಹೋಗ್ತದ. ಸೊ ಅದನ್ನ ನಾವು ಮನಸ್ಸಿಗೆ ತಗೊಳ್ಳಬಾರ್ದು. ಯಾವಾಗ ನಾವು ಅದನ್ನ ಆಳವಾಗಿ ಇಳಿಸ್ಕೊಂತೀವಿ ಅದು ನಮ್ಮನ್ನ ಸುಡ್ತದ. ಹೇಳಿದ್ರಲ್ಲ, ಹೇಳ್ತಾರಲ್ಲ, ಚಿಂತೆ ಅನ್ನೋದು ಮನುಷ್ಯನ ಸುಡ್ತದ, ಚಿತೆ ಅನ್ನೋದು ಸತ್ತ ಮನುಷ್ಯನ ಸುಡ್ತದ. ಸೊ ಚಿಂತೆ ಮತ್ತು ಚಿತೆ ಒಂದೇ, ಒಂದೇ ಸೊನ್ನೆ.
ಎರಡು
ಆ ಸೊನ್ನೆಯನ್ನ ಅರ್ಥ ಮಾಡ್ಕೋಬೇಕು ನಾವು. ಸೊ ಇದಿಷ್ಟನ್ನ ನೀವು ಏನ್ ಮಾಡ್ರಿ, ಸ್ವಲ್ಪ ಅನಲೈಸ್ ಮಾಡ್ಕೊಳ್ರಿ. ಬರ್ಕೊಳ್ರಿ ನೀವು, ಈ ತರ ಆಗ್ತಾ ಇದೆ, ಈ ತರ ನನಗೆ ಯಾಕೆ ಆಗ್ತಾ ಇದೆ, ಇದನ್ನ ಹೊರಗೆ ಹೇಗ್ ಬರ್ಬೇಕು. ಇವು ಧ್ಯಾನ, ಯೋಗ, ಪ್ರಾಣಾಯಾಮ ಇವು ನಿಮಗ್ ಹೊರಗೆ ಬರ್ಲಿಕ್ಕೆ ಸಹಾಯ ಮಾಡ್ತದೆ. ಯಾವಾಗ ಸಹಾಯ ಮಾಡ್ತೈತಿ? ಬಟ್ ನೀವು ಅದನ್ನ ಕರೆಕ್ಟ್ ತಿಳ್ಕೊಂಡಾಗ, ತಿಳ್ಕೊಂಡು ಮಾಡಿದಾಗ. ನೀವು ಅದನ್ನ ಬಿಡ್ದೇನೆ ಬರೀ ಯೋಗ ಪ್ರಾಣಾಯಾಮ ಮಾಡಿದ್ರೆ ಉಪಯೋಗ ಏನೈತಿ?
ಹೌದಿಲ್ಲ?
ನಿಜ ರೀ.
ಅದು ಮೂಲ ಕಾರಣವನ್ನ ತಿಳಿದೇನೆ, ಅದನ್ನ ಅನಲೈಸ್ ಮಾಡ್ದೇನೆ, ಅದನ್ನ ಬಿಡ್ಲಾರ್ದೇನೆ ನೀವು ಇದನ್ನ ಮಾಡ್ಕೊಂತದ್ರ ಉಪಯೋಗ ಏನ್? ನೀವು ಹೆಂಗ ವರ್ಷಗಟ್ಲೆ ಮಾಡಿದ್ರು ಮತ್ತೆ ಹೆಂಗೆ ಇರೋದೇ ಅದು. ಸೊ ಅದಕ್ಕ ನೀವು ಅದನ್ನ ಆದಷ್ಟು ಇದನ್ನ ತಿಳ್ಕೋರಿ, ಯಾಕೆ ಆಗ್ತಾ ಇದೆ, ಏನಾಗ್ತಾ ಇದೆ, ಸ್ವಲ್ಪ ವಿಚಾರ ಮಾಡ್ಕೊಳ್ರಿ.